ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಧರ್ಮ ಶ್ರೇಷ್ಠವೋ ಅಥವಾ ಕರ್ಮ ಶ್ರೇಷ್ಠವೋ, ಧರ್ಮವನ್ನು ಆಚರಣೆ ಮಾಡಬೇಕಾ ಅಥವಾ ಕರ್ಮವನ್ನು ಆಚರಣೆ ಮಾಡಬೇಕಾ, ಯಾವುದನ್ನ ಆಚರಣೆ ಮಾಡಿದ್ರೆ ಸರಿಯಾಗಿರುತ್ತೆ? ಮನುಷ್ಯನ ಧರ್ಮ ಕೂಡ ಉಳಿಯುತ್ತೆ, ಕರ್ಮ ಕೂಡ ಉಳಿಯುತ್ತೆ, ಧರ್ಮ ಕರ್ಮ ಕೂಡ ಉಳಿಯುತ್ತೆ, ಧರ್ಮ ಕರ್ಮದ ನಡೆಯನ್ನ ನಡೆಯಲಿಕ್ಕೆ ಸಾಧ್ಯವಾಗುತ್ತೆ. ಮನುಷ್ಯ ಜೀವನದ ಯಶಸ್ಸಿಗೆ ಅಥವಾ ಮನುಷ್ಯ ಜೀವನದ ಪೂರ್ಣತೆಗೆ ಯಾವ ಒಂದು ಆಚರಣೆಯನ್ನು ಮಾಡಿದ್ರೆ ಸರಿ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ನಿರಾತಂಕವಾಗಿರ್ಬೇಕು ಅಂದ್ರೆ, ನಿಶ್ಚಯವಾಗಿರ್ಬೇಕಂದ್ರೆ, ಮನಸ್ಸು ಶಾಂತ ಮತ್ತು ಆನಂದಪೂರ್ಣದಾಯಕವಾಗಿರ್ಬೇಕಂದ್ರೆ, ಮನಸ್ಸಿನಲ್ಲಿ ಏಳಿಗೆ ಕಲ್ಯಾಣದ ಬಗ್ಗೆ ಯಾವುದೇ ಕೂಡ ಸಂಕುಚಿತತೆ ಅಥವಾ ಲೋಪದೋಷಗಳು ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಆಗಬಾರದು ಅಂದ್ರೆ ಧರ್ಮ ಮತ್ತು ಕರ್ಮವನ್ನು ಎರಡೂ ಆಚರಣೆಯನ್ನು ಸರಿಯಾಗಿ ಮಾಡಬೇಕು. ಕರ್ಮವನ್ನ ಬಿಟ್ಟು ಧರ್ಮವಿಲ್ಲ, ಧರ್ಮವನ್ನ ಬಿಟ್ಟು ಕರ್ಮವಿಲ್ಲ. ಇದು ಮನುಷ್ಯನ ಅವಿಭಾಜ್ಯ ಅಂಗ. ಮನುಷ್ಯ ಹುಟ್ಟಿರೋದೇ ಕರ್ಮಫಲ ಕಳೀಲಿಕ್ಕೆ ಮತ್ತು ಕರ್ಮಾಚರಣೆಯನ್ನ ಮಾಡಲಿಕ್ಕೆ. ಇದರಲ್ಲಿ ಎರಡು ವಿಭಾಗಗಳನ್ನ ನೋಡ್ತೇವೆ, ಒಂದು ಸುಕರ್ಮ, ಇನ್ನೊಂದು ಕುಕರ್ಮ. ಯಾವುದು ಸುಕರ್ಮ ಅದು ಧರ್ಮ, ಯಾವುದು ಕುಕರ್ಮ ಅದು ಹಾನಿಕಾರಕ ಕರ್ಮ, ಪಾಪಗಳನ್ನ ಸಂಯೋಜನೆ ಮಾಡುತ್ತೆ, ಪಾಪಗಳನ್ನ ಒಟ್ಟುಗೂಡಿಸುತ್ತೆ, ಮನುಷ್ಯನಿಗೆ ಕಷ್ಟ ಕಾರ್ಪಣ್ಯಗಳನ್ನು ಉಂಟು ಮಾಡುತ್ತೆ. ಹಾಗಾದ್ರೆ ಯಾವುದು ಶ್ರೇಷ್ಠ, ಯಾವುದು ಮಾಡಬಾರ್ದು, ಯಾವ ಕಾರ್ಯವನ್ನ ಮಾಡಬೇಕು, ಅದರಲ್ಲಿ ಕರ್ಮ ಧರ್ಮ ಎಂಬತಕ್ಕಂಥದ್ದಿದೆ. ಮನುಷ್ಯನ ಪ್ರತಿಯೊಂದು ಹಂತದಲ್ಲೂ ಕೂಡ ಆ ಮನುಷ್ಯನಿಗೆ ಅಲಿಖಿತವಾಗಿ ಜವಾಬ್ದಾರಿಗಳು ಎಂಬತಕ್ಕಂಥದ್ದಿದ್ದೇ ಇದೆ. ಹುಟ್ಟಿನಿಂದ ಇದ್ದ ಮನುಷ್ಯ ಚಿಕ್ಕದಾಗಿ ಹುಟ್ಟಿದಂತಹ ಸಂದರ್ಭದಲ್ಲಿ ಸತ್ಕಾರಗಳು ಏನು ಲಭ್ಯವಾಗುತ್ತೆ, ಆ ಮಗುವಿಗೆ ಮಕ್ಕಳಿಗೆ ತಿಳಿಯದಿದ್ದರೂ ತಿಳಿಯದಿದ್ದರೂ ಜೀವಾತ್ಮಕ್ಕೆ ತಿಳುವಳಿಕೆ ಇರುತ್ತದೆ. ಆ ಕಾರಣದಿಂದ ಆ ಸತ್ಕಾರಗಳನ್ನ ಸ್ವೀಕರಿಸಿ ನಡೀತಕ್ಕಂಥದ್ದು ಜವಾಬ್ದಾರಿ. ವಿದ್ಯಾಭ್ಯಾಸ ಇತ್ಯಾದಿ ಜ್ಞಾನಾಭ್ಯಾಸ ಎಂಬತಕ್ಕಂಥದ್ದು, ಶಾಸ್ತ್ರಾಭ್ಯಾಸ ಎಂಬತಕ್ಕಂಥದ್ದು ನಂತರದಲ್ಲಿ ಏನು ಲಭ್ಯವಾಗುತ್ತೆ ಅದನ್ನ ಪಡೆದುಕೊಳ್ತಕ್ಕಂಥದ್ದು, ಆಚರಣೆಯನ್ನ ಮಾಡ್ತಕ್ಕಂಥದ್ದು ಕೂಡ ಜವಾಬ್ದಾರಿ. ಇದು ಧರ್ಮ.
ಯಾವೊಂದು ಸಂದರ್ಭದಲ್ಲಿ ಶಿಕ್ಷಣದ ಪೂರ್ತಿ ಆಗಿರ್ಬೋದು, ಜವಾಬ್ದಾರಿಗಳು ಕೆಲಸಗಳಿಗೆ ಸಂಬಂಧಪಟ್ಟಂತೆ ಈಗಿನ ಕಾಲಕ್ಕೆ ನೌಕರಿ ಅಂತ ಆಗಿರ್ಬೋದು, ಅಥವಾ ಜಾಬ್ ಅಂತ ಆಗಿರ್ಬೋದು, ಅಥವಾ ವ್ಯಾಪಾರ ಉದ್ಯಮ ಅಂತ ಆಗಿರ್ಬೋದು, ಅವರದೇ ಆದಂತಹ ವೈಯಕ್ತಿಕ ವಿಧಾನಗಳಲ್ಲಿ ಕರ್ಮಗಳನ್ನು ಮಾಡ್ತಕ್ಕಂಥದ್ದೇ ಆಗಿರ್ಬೋದು. ಆದರೆ ಅದೆಲ್ಲವೂ ಕೂಡ ಜವಾಬ್ದಾರಿಯೇ ಆಗಿದೆ. ತಂದೆ ತಾಯಿಗಳ ಪ್ರತಿ ಜವಾಬ್ದಾರಿ, ಗುರುವಿನ ಪ್ರತಿ ಜವಾಬ್ದಾರಿ, ಪತಿಗೆ ಪತ್ನಿಯ ಪತಿ ಪ್ರತಿ ಜವಾಬ್ದಾರಿ, ಪತ್ನಿಗೆ ಪತಿಯ ಪ್ರತಿ ಜವಾಬ್ದಾರಿ, ತ ತಂದೆ ತ ಗಂಡ ಹೆಂಡತಿ ಇದ್ರೆ ಅವರ ಮಕ್ಕಳ ಪ್ರತಿ ಜವಾಬ್ದಾರಿ, ಸಾಕು ಪ್ರಾಣಿಗಳನ್ನಿಟ್ಟಿದ್ರೆ ಸಾಕು ಪ್ರಾಣಿಗಳ ಬಗ್ಗೆ ಜವಾಬ್ದಾರಿ, ಆಸ್ತಿ ಪಾಸ್ತಿಗಳನ್ನ ಹೊಂದಿದ್ರೆ ಅದನ್ನ ಸರಿಯಾದ ರೀತಿಯಾಗಿ ಪಿತೃಗಳು ಮಾಡಿರ್ತಕ್ಕಂತಹ ಆ ಒಂದು ಆಸ್ತಿ ಪಾಸ್ತಿಯನ್ನು ಉಳಿಸ್ತಕ್ಕಂತಹ ಜವಾಬ್ದಾರಿ, ಅದರ ರಕ್ಷಣೆಯನ್ನು ಮಾಡ್ತಕ್ಕಂತಹ ಜವಾಬ್ದಾರಿ, ಅದರಲ್ಲಿ ಕಲುಷಿತ ಕರ್ಮಗಳು ಆಗದಂತೆ ತಡಿತಕ್ಕಂತಹ ಜವಾಬ್ದಾರಿ. ಜಮೀನಲ್ಲೂ ಕಲುಷಿತ ಕರ್ಮಗಳಾಗ್ತಾವ. ಯಾವುದೋ ಒಂದು ಕೋಟೆಯನ್ನ ಮಾಡಿದ್ರು, ಯಾವುದೋ ಒಂದು ರೆಸಾರ್ಟನ್ನ ಮಾಡಿದ್ರು, ಯಾವುದೋ ಒಂದು ಮನೆಯನ್ನ ಮಾಡಿದ್ರು, ಅದರಲ್ಲಿ ಬಾಂಬ್ ತಯಾರಿ ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ರು ಅಥವಾ ಅನಾಚಾರ ಕಾರ್ಯಗಳನ್ನ ಮಾಡಿದ್ರು, ಆ ಭೂಮಿ ಅಶುದ್ಧ ಆಗೋದಕ್ಕೆ, ಶಾಪಗ್ರಸ್ತವಾಗೋದಕ್ಕೆ ಪಿತೃಗಳು ಸಂಪಾದನೆ ಮಾಡಿರ್ತಕ್ಕಂಥ ಪುಣ್ಯ, ಒಳ್ಳೆತನ, ಅವರ ಗೌರವ, ಹಿರಿಮೆ ಎಂಬತಕ್ಕಂಥದ್ದನ್ನ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ರು ಯಾರಾದ್ರೂ, ಅಥವಾ ಇವರೇ ಅದಕ್ಕೆ ಸಹಕಾರವನ್ನು ಕೊಟ್ಟರು ಅಂತ ಸಂದರ್ಭದಲ್ಲಿ ಏನಾಯ್ತು? ಜವಾಬ್ದಾರಿ ವಿಫಲರಾಗ್ತಾರೆ. ಪೂರ್ವಜರು ಮಾಡಿರ್ತಕ್ಕಂಥ ಆಸ್ತಿ ಪಾಸ್ತಿ ಗೌರವ ಏನಿದೆ, ಅವರಿಗೆ ಆಹಾರ ಕೊಡಿದ್ರು ಅಷ್ಟು ಕೋಪ ಮಾಡ್ಕೊಳ್ಳೋದಿಲ್ಲ ಅವರು. ಅವರ ಗೌರವಕ್ಕೆ ಹಾನಿಯಾದಂತಹ ಪಕ್ಷದಲ್ಲಿ ಮನುಷ್ಯ ಮನುಷ್ಯನನ್ನು ಹೇಗೆ ಹಾಡ್ಕೋತಾರೆ, ಅದೇ ರೀತಿಯಾಗಿ ಆತ್ಮಗಳನ್ನು ಕೂಡ ಆಡ್ಕೊಳ್ತಕ್ಕಂಥ ವಿಧಾನಗಳು ನಡೀತಾ. ಕುಲಕಂಟಕ, ಕುಲಕಂಟಕಿ ಎಂಬತಕ್ಕಂಥ ಹೆಸರನ್ನ ನೀವು ಕೇಳಿರ್ತೇವೆ. ಇದೆಲ್ಲ ಇದೇ ಕಾರಣದಿಂದ ಕುಲಕಂಟಕ ಕುಲಕಂಟಕಿ ಬರ್ತಕ್ಕಂಥದ್ದು. ಆ ಕುಲದಲ್ಲಿ ಏನು ಗೌರವವನ್ನು ಸಂಪಾದನೆ ಮಾಡಿರ್ತಾರೆ, ಮರ್ಯಾದೆಯನ್ನ ಏನು ಸಂಪಾದನೆ ಮಾಡಿರ್ತಾರೆ, ಆ ಜವಾಬ್ದಾರಿಗಳನ್ನೇನು ನಿರ್ವಹಿಸ್ಕೊಂಡು ಬಂದಿರ್ತಾರೆ, ಭಗವಂತನ ಆಶೀರ್ವಾದದಿಂದ ಆಸ್ತಿ ಪಾಸ್ತಿ ವ್ಯವಹಾರ ಇತ್ಯಾದಿಗಳನ್ನು ಉಳಿಸ್ಕೊಂಡಿರ್ತಾರೆ. ಅದನ್ನ ಹಾಳು ಮಾಡ್ತಕ್ಕಂಥ ಕಾರ್ಯವನ್ನ ಏನ್ ಮಾಡ್ತಾರೆ, ಅದರಲ್ಲಿ ಬೇಜವಾಬ್ದಾರಿ ಅಂತ ಆಗುತ್ತೆ. ಇಲ್ಲಿ ಜವಾಬ್ದಾರಿಗಳನ್ನ ನಿರ್ವಹಿಸುವುದಂದ್ರೆ ಪೂರ್ವಜರು ಉಳಿಸಿಕೊಂಡು ಬಂದಿರತಕ್ಕಂಥ ಆಸ್ತಿ ಪಾಸ್ತಿ ವ್ಯವಹಾರಗಳಲ್ಲಿ ಯಥಾಪ್ರಕಾರವಾಗಿ ಸಕಾರಾತ್ಮಕತೆಯನ್ನ, ಅದು ಮನುಕುಲಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹಾಗೆಯೇ ಧಾರ್ಮಿಕತೆಗೆ ಸಂಬಂಧಪಟ್ಟಂತೆ ಆಗಿರಬಹುದು, ಆ ಒಂದು ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ಆ ಕುಟುಂಬದ ಮನುಷ್ಯನ ಜವಾಬ್ದಾರಿ.
ಆ ಜವಾಬ್ದಾರಿಗಳನ್ನ ಬಿಟ್ಟಂತಹ ಪಕ್ಷದಲ್ಲಿ, ಆ ಜವಾಬ್ದಾರಿಗಳನ್ನ ಮರೆತಂತಹ ಪಕ್ಷದಲ್ಲಿ ಅದು ಅಧರ್ಮ, ಧರ್ಮ ಕಾರ್ಯಗಳಲ್ಲ. ಹಾಗೆ ಯಾರು ಆ ಒಂದು ಜೀವವನ್ನ ಆಶ್ರಯಿಸಿರುತ್ತಾರೆ, ಈಗ ಕೆಲವರು ವೃದ್ಧಾಶ್ರಮ ಮಾಡಿರ್ತಾರೆ, ಮಕ್ಕಳಿಗೆ ಆಶ್ರಮ ಮಾಡಿರ್ತಾರೆ, ಪ್ರಾಣಿಗಳನ್ನ ಸಾಕಿರ್ತಾರೆ, ಅಥವಾ ಸಸ್ಯಗಳನ್ನ ಕೂಡ ಪೋಷಣೆ ಪಾಲನೆಯನ್ನ ಮಾಡ್ತಾ ಇರ್ತಾರೆ, ಬೆಳೀತಾ ಇರ್ತಾರೆ, ಉತ್ಪತ್ತಿ ಮಾಡ್ತಾ ಇರ್ತಾರೆ. ಅವುಗಳ ಬೆಳೆ ಬೆಳೆಯೋದು, ಆ ಗಿಡಗಳನ್ನ ಬೆಳೆಯೋದು, ನಂತರ ಅವನ್ನ ಅಲ್ಲೇ ಒಣಗಿಸ್ಬಿಡೋದು, ಅವುಗಳನ್ನ ಮಾರಾಟವನ್ನು ಮಾಡೋದಿಲ್ಲ, ಆ ಸಸ್ಯಗಳನ್ನ ಭೂಮಿಗೆ ಹಾಕಿ ಅವರು ಕೂಡ ಬೆಳೆಸೋದಿಲ್ಲ. ಆ ಜೀವಗಳು ಇನ್ನೆಲ್ಲಾದ್ರೂ ಹುಟ್ಟಿದ್ರೆ, ಎಲ್ಲಾರು ಕಾಡಲ್ಲಿ ಹುಟ್ಟಿದ್ರು ಕೂಡ ಉಳ್ಕೊಳ್ಳೋವು. ಆದ್ರೆ ಮನುಷ್ಯ ಏನ್ ಮಾಡ್ತಾನೆ, ಸ್ವಯಂ ಆ ಒಂದು ಬೀಜವನ್ನ ಹಾಕ್ತಾನೆ, ಉತ್ಪತ್ತಿ ಮಾಡ್ತಾನೆ, ಗಿಡಗಳ ಪೋಷಣೆಯನ್ನ ಮಾಡ್ತಾನೆ, ಬೆಳೆಸ್ತಾನೆ ಸ್ವಲ್ಪ, ನಂತರದಲ್ಲಿ ಅವುಗಳಿಗೆ ಆಧಾರ ಕೊಡೋದಿಲ್ಲ, ಮಾರಾಟನೂ ಮಾಡೋದಿಲ್ಲ, ಅಥವಾ ಸ್ವಯಂ ಕೂಡ ಆ ಗಿಡಗಳನ್ನ ಹಾಕಿ ಬೆಳೆಸೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಯ್ತು, ಕರ್ತವ್ಯ ಲೋಪ ಎಂಬತಕ್ಕಂಥದ್ದಾಯ್ತು. ಯಾವ ಆಶ್ರಯವನ್ನ ಪಡೆದಿರ್ತಾವೆ ಯಾವ ಒಂದು ಜೀವವನ್ನ, ಆ ಜೀವ ಆ ಕರ್ತವ್ಯದಿಂದ ವಿಮುಖವಾಗ್ತಕ್ಕಂಥದ್ದು. ಇಷ್ಟೆಲ್ಲ ಕಷ್ಟಗಳಿದೆಯಾ? ಖಂಡಿತ ಇದೆ. ಅದಕ್ಕೆ ಭೂಮಿಯಲ್ಲಿ ಹುಟ್ಟೋದಕ್ಕೆ ತಿಳುವಳಿಕೆ ಇರ್ತಕ್ಕಂಥವ್ರು, ನಿಜ ಜ್ಞಾನ, ಆಧ್ಯಾತ್ಮ ಜ್ಞಾನ ಇರ್ತಕ್ಕಂಥವ್ರು ಹುಟ್ಟೋದಕ್ಕೆ ಬಯಸೋದಿಲ್ಲ. ಯಾಕೆಂದ್ರೆ ಈ ರೀತಿಯಾದಂಥ ಎಲ್ಲಾ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸಬೇಕು. ಯಾವ ಒಂದು ಇರುವೆಗೂ ಕೂಡ, ಒಂದು ಹುಳಕ್ಕೂ ಕೂಡ ನೋವು ಉಂಟು ಮಾಡಬಾರ್ದು. ಆ ಮನುಷ್ಯ ಸ್ವತಂತ್ರವಾಗಿ ಸಂತೋಷವಾಗಿ ಬದುಕಲಿಕ್ಕೆ ಅವಕಾಶ ಇದೆ. ಅದರ ಹೊರತಾಗಿ ಅನ್ಯರಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಯಾವುದೇ ರೀತಿಯಾಗಿ ಹಾನಿ ಕೊಡ್ತಕ್ಕಂತಹ ಅವಕಾಶ, ಹಾನಿ ಮಾಡ್ತಕ್ಕಂಥ ಅವಕಾಶಗಳು ಕೂಡ ಇಲ್ಲ. ಹಾಗಾಗಿ ಭೂಮಂಡಲದಲ್ಲಿ ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ ಬಲು ಕಟ್ಟುನಿಟ್ಟಿನಿಂದ ನಡೀಬೇಕು. ಅದಕ್ಕೆ ಜ್ಞಾನವಂತರು, ಆಧ್ಯಾತ್ಮಿಕ ತಿಳುವಳಿಕೆ ಇರ್ತಕ್ಕಂಥವ್ರು ವಿಶೇಷವಾಗಿ ಭೂಮಿಯಲ್ಲಿ ಹುಟ್ಟೋದಕ್ಕೆ ಹೆದರ್ತಾರೆ. ಯಾರು ಈಗ ಹುಟ್ಟಿದ್ದೀವಿ, ನಮ್ಗೆ ಜ್ಞಾನ ತಿಳುವಳಿಕೆ ಕೊರತೆ ಇದೆ ಅಂತ ಅರ್ಥ, ಅಜ್ಞಾನದಲ್ಲಿದ್ದೇವೆ ಅಂತ ಅರ್ಥ. ಆ ಏನಾದ್ರೂ ಆಗ್ಲಿ ಸಹಿಸ್ಕೊಂಡು ಹೋಗೋಣ, ಏನಾದ್ರೂ ಆಗ್ಲಿ ಮಾಡ್ಕೊಂಡು ಹೋಗೋಣ, ಪರ ಫಲ ಯಾರು ಕಂಡಿದ್ದಾರೆ, ಕರ್ಮ ಯಾರು ಕಂಡಿದ್ದಾರೆ, ಕರ್ಮದ ಫಲ ಯಾರು ಕಂಡಿದ್ದಾರೆ, ಏನೋ ಹುಟ್ಟಿದ್ದೀವಿ ನಡ್ಕೊಂಡು ಹೋಗೋಣ. ಇದಕ್ಕೆ ಕಾರಣ ಅಜ್ಞಾನ, ಪರಿಣಾಮದ ಬಗ್ಗೆ ಗೊತ್ತಿಲ್ಲ, ಮುಂದೆ ಪರಿಣಾಮ ಏನಾಗುತ್ತೆ, ಏನೇನು ಅನುಭವಿಸ್ಬೇಕಾಗತ್ತೆ ಎಂಬತಕ್ಕಂಥದ್ದು ಗೊತ್ತಿಲ್ಲ. ಆ ಕಾರಣದಿಂದ ಈ ರೀತಿಯಾಗಿರುತ್ತೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಯಾವುದು ಸತ್ಕರ್ಮ, ಯಾವುದು ದುಷ್ಕರ್ಮ. ಸತ್ಕರ್ಮದಲ್ಲಿ ಧರ್ಮ ಮತ್ತು ಕರ್ಮ ಎರಡು ಸಂಯೋಜನೆಯನ್ನು ಹೊಂದಿದೆ. ಕರ್ಮ ಧರ್ಮ ಎರಡು ಒಟ್ಟಿಗೆ ನಡೀತಕ್ಕಂಥದ್ದು. ಸತ್ಕರ್ಮ ದೇವರಿಗೆ ನಮನ, ಹಿರಿಯರಿಗೆ ನಮನ, ಗುರುಗಳಿಗೆ ನಮನ, ಪಿತೃಗಳಿಗೆ ನಮನ, ಅಥವಾ ಯಾವುದೇ ಒಂದು ಸಕಾರಾತ್ಮಕ ಕಾರ್ಯಗಳಲ್ಲಿ ಶ್ರೇಷ್ಠರಿದ್ದಂಥ ಪಕ್ಷದಲ್ಲಿ ಅವರಿಗೆ ನಮನ, ಆಹಾರ ಪೋಷಣೆಯನ್ನು ಒದಗಿಸ್ತಕ್ಕಂಥದ್ದು, ಬಟ್ಟೆ ವಸ್ತ್ರಾದಿಗಳನ್ನು ಒದಗಿಸ್ತಕ್ಕಂಥದ್ದು, ಆಶ್ರಯಕ್ಕೆ ಮನೆ ಇತ್ಯಾದಿಗಳನ್ನು ಒದಗಿಸ್ತಕ್ಕಂಥದ್ದು. ಅದಕ್ಕೆ ಹೇಗೆ ಒದಗಿಸ್ಬೇಕು? ಶ್ರಮ ಪಡಬೇಕು, ಕಾಯಕವೇ ಕೈಲಾಸ, ಕರ್ತವ್ಯವನ್ನು ಮಾಡಬೇಕು. ಕರ್ಮ ನಿನ್ನದು, ಫಲ ಭಗವಂತನದು. ಏನ್ ಫಲ ಕೊಡ್ತಾನೆ ಅದರಲ್ಲಿ ಜೈ.
ಹಾಗಾಗಿ ಕರ್ಮವನ್ನು ಅವಶ್ಯವಾಗಿ ಮಾಡಬೇಕು. ಯಾವುದು ಇನ್ನೊಬ್ಬರಿಗೆ ತೊಂದರೆ ಕೊಡೋದು, ಮೋಸ ಮಾಡೋದು, ಹಾನಿ ಉಂಟು ಮಾಡೋದು, ಇದ್ಯಾವುದು ಕೂಡ ಧರ್ಮ ಅಲ್ಲ. ಹಾಗಾಗಿ ಕರ್ಮ ಶ್ರೇಷ್ಠವೋ ಧರ್ಮ ಶ್ರೇಷ್ಠವೋ ಅಂದ್ರೆ ಧರ್ಮದ ಆಚರಣೆಯನ್ನೊಳಗೊಂಡಂತಹ ಕರ್ಮವೇ ಶ್ರೇಷ್ಠ. ಅದರಲ್ಲಿ ಧರ್ಮ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಕರ್ಮವನ್ನು ಮಾಡಿದ್ರೆ ಮಾತ್ರ ಧರ್ಮ ಬರೋದು, ಧರ್ಮ ಉಪಸ್ಥಿತವಿರುತ್ತೆ. ಅದಕ್ಕೆ ಆಧಾರ ಸತ್ಕರ್ಮಗಳು ಅಥವಾ ಸುಕರ್ಮಗಳು, ಶುಭ ಕರ್ಮಗಳು. ಈ ಶುಭ ಕರ್ಮಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಏಳಿಗೆ ಕಲ್ಯಾಣ ಎಂಬತಕ್ಕಂಥದ್ದು ಲಭ್ಯ. ಕುಕರ್ಮಗಳನ್ನು ಮಾಡಿಕೊಂಡಂಥ ಪಕ್ಷದಲ್ಲಿ ಅಲ್ಲಿ ಧರ್ಮ ಇರೋದಿಲ್ಲ. ಅದರಲ್ಲಿ ಏನು, ಭೂಮಿಗೆ ಹಾನಿ ಮಾಡೋದು, ಜೀವಗಳು ಹಾನಿ ಅಂದ್ರೆ ಮನುಷ್ಯ, ಪ್ರಾಣಿ, ಪಕ್ಷಿ, ಜೀವ, ಜಂತು ಇದಕ್ಕೆ ಹಾನಿ ಮಾಡ್ತಕ್ಕಂಥದ್ದು, ಹಾಗೆ ಪ್ರಕೃತಿಗೆ ಹಾನಿಯನ್ನ ಮಾಡ್ತಕ್ಕಂಥದ್ದು ಭೂಮಿಗೆ ಅಂತ ಹೇಳಿದೆ. ಹಾಗೆ ಭೂಮಟ್ಟದ ಭೂ ಮೇಲಿನ ಮೇಲೆ ಕೂಡ ವಾತಾವರಣದ ವಾಯುಮಂಡಲ ಹಾಳು ಮಾಡೋದು, ಅಥವಾ ಬೆಳಕು ನೋಡಿ ನೀವು ಡೆಲ್ಲಿ ಇತ್ಯಾದಿ ಇಲ್ಲೆಲ್ಲ ನೋಡಿದ್ರೆ ಪ್ರದೂಷಣ್ ಪ್ರದೂಷಣ್ ಅಂತ ಕೇಳ್ತಾರೆ, ವಾಯುಮಂಡಲ ಚೆನ್ನಾಗಿಲ್ಲ, ಬೆಳಕು ಕೂಡ ಸರಿಯಾಗಿ ಬರೋದಿಲ್ಲ. ಆ ಅಲ್ಲಿ ಏನಾಯ್ತು, ಧರೆ ಕೂಡ ಸ ಚೆನ್ನಾಗಿಲ್ಲ, ವಾತಾವರಣ ಅಷ್ಟ್ರ ಮಟ್ಟಿಗೆ ಕಲುಷಿತತೆ, ಮನುಷ್ಯ ಬದುಕಲಿಕ್ಕೆ ಯೋಗ್ಯವಾಗಿಲ್ಲ ವಾತಾವರಣ, ಪರಿಸರ ಈ ರೀತಿಯಾಗಿ. ಏಕೆಂದ್ರೆ ಜನ ಹೋಗಿ ಅಲ್ಲೇ ತುಂಬಿಕೊಂಡು ಅಲ್ಲೇ ತುಂಬಿಕೊಂಡು ಹಣವನ್ನ ನೋಡಿದ್ರೆ ಹೊರತು ಬದುಕು, ಆಯಸ್ಸು, ಜೀವನವನ್ನ ನೋಡ್ಲೇ ಇಲ್ಲ. ಹಾಗಾಗಿ ಆ ಥರದ ಪರಿಸ್ಥಿತಿ. ಹಾಗೆ ಪರಿಸರವನ್ನ ನಷ್ಟಗೊಳಿಸ್ತಕ್ಕಂಥದ್ದು, ಹಾನಿಗೆ ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಕರ್ಮಗಳು ಮತ್ತು ಧಾರ್ಮಿಕ ಆಚರಣೆಗಳನ್ನ ಮಾಡದೇ ಇರ್ತಕ್ಕಂಥದ್ದು ಕೂಡ ಅಧರ್ಮ. ಹಾಗಾಗಿ ಈ ಅಧರ್ಮದ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅದೆಲ್ಲ ಪಾಪಕರ್ಮಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ಧರ್ಮ ಮತ್ತು ಕರ್ಮ ಜೊತೆ ಜೊತೆಯಾಗಿ ಸಾಕ್ತಾವೆ, ಅದು ಅದರಲ್ಲಿ ಸುಕರ್ಮ ಇರುತ್ತೆ, ಸಕಾರಾತ್ಮಕ ಕರ್ಮಗಳು ಇರುತ್ತೆ. ಅದರಿಂದಾಗಿ ಕರ್ಮವೂ ಬೇಕು, ಧರ್ಮವೂ ಬೇಕು. ಅದು ಈ ಭೂಮಂಡಲದಲ್ಲಿ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ವಿಶೇಷವಾಗಿ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡುವುದರಲ್ಲಿ ಧರ್ಮ ಉಪಸ್ಥಿತವಿರುತ್ತೆ. ಧರ್ಮದ ಉಪಸ್ಥಿತಿಯೊಂದಿಗೆ ಕರ್ಮವನ್ನ ಯಾರು ಮಾಡ್ತಾರೆ ಅವರೇ ಶ್ರೇಷ್ಠ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ತಂತ್ರಮಂತ್ರ ಬಾಧೆ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ, ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ ಹಾಕೋಬಹುದು. ವ್ಯವಹಾರಗಳು ಚೆನ್ನಾಗ್ಲಿ, ಕೃಷಿ ಚೆನ್ನಾಗ್ಲಿ, ಉದ್ಯೋಗ ಚೆನ್ನಾಗ್ಲಿ, ವಿದ್ಯಾಭ್ಯಾಸ ಚೆನ್ನಾಗ್ಲಿ, ಈ ರೀತಿಯಾಗಿ ಹಾಕೋಬಹುದು. ಯಾಕೆಂದ್ರೆ ಅದೆಲ್ಲ ಹಣ ಸಂಪಾದನೆಯನ್ನ ಮಾಡ್ತಕ್ಕಂಥ ವಿಧಾನ. ಹಾಗಾಗಿ ಅದಕ್ಕೆ ಇರ್ತಕ್ಕಂಥ ದೋಷ ಇತ್ಯಾದಿಗಳನ್ನ ನೀವು ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲೇ ಹಾಕೋಬೇಕಂತ ಅಲ್ಲ, ಮನೆಯಲ್ಲೂ ಕೂಡ ಹಾಕ್ಬೋದು. ಹಾಕಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆರ್ಥಿಕ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ, ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಇದೆ. ಲ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾವ ಕಾರಣಕ್ಕೆ ಅಂದ್ರೆ ಯಾರ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿರ್ತವೆ, ರೋಗರುಜಿನಗಳಿರ್ತವೆ ಅಂತ ಸಂದರ್ಭದಲ್ಲಿ ಅಂತ ಸಮಸ್ಯೆ ನಿವಾರಣೆಗೋಸ್ಕರ ಈ ಆಯಿಲ್ ಇದೆ. ದೇಹಕ್ಕೆ ಹಚ್ಚೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ತಲೆಗೆ ಹಚ್ಚೋದ್ರಿಂದ ತಲೆಯಲ್ಲಿ ಇರ್ತಕ್ಕಂಥ ಆತ್ಮದ ಬಾಧೆಗಳೇನಿದೆ ಅವುಗಳು ನಿವಾರಣೆ ಆಗ್ತವೆ. ಪೌಡ್ರು ಸ್ನಾನಕ್ಕೆ ಬಳಸ್ತಕ್ಕಂಥದ್ದು ಲೇಪನವನ್ನ ಮಾಡಿಕೊಂಡು ನೀವು ಸ್ನಾನ ಮಾಡಿದ ಮಾಡಿದಂಥ ಪಕ್ಷದಲ್ಲಿ ಡೆಡ್ ಸೆಲ್ ಏನಿರ್ತವೆ, ನೆಗೆಟಿವಿಟಿ ಏನು ಬಾಧೆಯನ್ನು ಕೊಡ್ತಾ ಇರ್ತವೆ, ಹೊರಮುಖವಾಗಿ ಚಿಮ್ಮಿರುತ್ತೆ ವಾಯುಮಂಡಲದ ಸ್ಥಿತಿ, ಅದೆಲ್ಲ ಕೂಡ ನಿಯಂತ್ರಣಕ್ಕೆ ಬರುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಕ್ರಮಬದ್ಧವಾಗಿ ಬಳಸಿದ್ರೆ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಆಯಿಲು ಕೂಡ ಅದ್ರ ಜೊತೆಗೆ ಬಳಸೋದು ಕಡ್ಡಾಯ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಾಗೆಯೇ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. Phone number six three six four two zero five zero seven eight ಈ ನಂಬರ್ಗೆ ಹೇಳಿದೆ ಆ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಾಗಿರ್ಬೋದು, ಆಧ್ಯಾತ್ಮಿಕ ಸಮಸ್ಯೆಗಳಾಗಿರ್ಬೋದು, ತಂತ್ರಮಂತ್ರದ ಸಮಸ್ಯೆ ಆಗಿರ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯೋ ಯೋಗ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ. ಈಗ ಯೋಗ ಮಾಡ್ತಾ ಇರ್ತೀರಿ, ಅದರಿಂದ ಸಮಸ್ಯೆ ಆಗುತ್ತೆ. ಧ್ಯಾನ ಮಾಡ್ತಾ ಇರ್ತೀರಿ, ಸಮಸ್ಯೆ ಆಗುತ್ತೆ. ಮಂತ್ರ ಜಪತಪ ಪೂಜೆ ಕೈಕರ್ಯಗಳನ್ನು ಮಾಡ್ತಾ ಇರ್ತೀರಿ, ಅದ್ರಲ್ಲಿ ಸಮಸ್ಯೆ ಆಗಿರುತ್ತೆ. ಯಂತ್ರವನ್ನ ಎಲ್ಲಿಂದನೋ ತಂದಿರ್ತೀರಿ, ಎಲ್ಲ ಬರ್ಕೊಂಡಿರ್ತೀರಿ ನೋಡ್ಕೊಂಡು, ಅದರಲ್ಲಿ ಏನೇನೋ ಇರ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಒಂದು ಪ್ರತ್ಯೇಕ ವಿಡಿಯೋ ಮಾಡ್ತೇನೆ, ಅದರಿಂದ ಸಮಸ್ಯೆ ಆಗಿರುತ್ತೆ. ಇನ್ನಿತ್ಯಾದಿ ಯಾವ್ಯಾವುದೋ ಮಾರ್ಗದ ಮೂಲಕ ಸಮಸ್ಯೆಗಳಾಗಿರುತ್ತೆ. ವಾಸ್ತು ದೋಷ ನಿರ್ಮಾಣ ಆಗಿರುತ್ತೆ. ನೀವು ಮನೆಯಲ್ಲ ವಾಸ್ತು ಪ್ರಕಾರನೇ ನಿರ್ಮಾಣ ಮಾಡಿರ್ತೀರಿ, ಆದ್ರೆ ಆ ಕಡೆ ಈ ಕಡೆ ಬೇರೆ ಕಡೆ ಯಾವ್ಯಾವುದೋ ಕಾರಣದಿಂದ ವಾಸ್ತು ದೋಷ ನಿರ್ಮಾಣ ಆಗಿರುತ್ತೆ. ಈ ತರದ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರ್ಬೋದು, ವೈವಾಹಿಕ ಸಮಸ್ಯೆಗಳಿರ್ಬೋದು, ಮದುವೆ ಆಗದೆ ಇರ್ತಕ್ಕಂಥದ್ದು, ಮಕ್ಕಳಾಗದೆ ಇರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು, ಹಾಗೆ ವಾಸ್ತುಗೆ ಸಂಬಂಧಪಟ್ಟಂತ ಪರಿಶೀಲನೆ ಕೂಡ ಮಾಡಿಸ್ಬೋದು. ನಿಮಗೆ ಯಾವ ಒಂದು ಉದ್ಯೋಗ ಇತ್ಯಾದಿಗಳ ಅನುಕೂಲ ಆಗತ್ತೆ ಅದನ್ನ ಪರಿಶೀಲನೆ ಮೂಲಕ ತಿಳಿಬೋದು. ಈ ರೀತಿಯಾಗಿ ಅನೇಕ ರೀತಿಯಾದಂಥ ಯಾವ ಸಮಸ್ಯೆಗಳಿರ್ತವೆ, ಯೋಗ್ಯ ಸಮಸ್ಯೆಗಳಿರ್ತವೆ ಅಂತ ಸಂದರ್ಭದಲ್ಲಿ ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.